ಈಗ ಚಿಕ್ಕಬಳ್ಳಾಪುರದ ನಗರದಲ್ಲಿ, ಚಿಕ್ಕಬಳ್ಳಾಪುರದ ತಾಲೂಕಿನಲ್ಲಿ ಶ್ರೀ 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 ತಾತಯ್ಯನವರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ನಾವೆಲ್ಲ ತೀರ್ಮಾನ ತಗೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ತಮಗೆಲ್ಲ ತಿಳಿದಿರುವ ಹಾಗೆ ಸರ್ಕಾರದ ವತಿಯಿಂದ ಈ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾರೆ. ಅದರ ಜೊತೆ ಜೊತೆಯಲ್ಲಿ ನಮ್ಮ ಸಮುದಾಯದ ಎಲ್ಲ ಮುಖಂಡರು, ಎಲ್ಲ ಸಂಘ ಸಂಸ್ಥೆಗಳು ಮತ್ತು ತಾಲೂಕು ಬಲಿಜ ಸಂಘದ ವತಿಯಿಂದ ಈ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಇವತ್ತು ನಾವು ಅನೇಕ ಸಿದ್ಧತೆಗಳನ್ನು ಇಲ್ಲಿ ಮಾಡ್ಕೊಂಡಿದ್ದೀವಿ. ಈ ಒಂದು ಜಯಂತ್ಯೋತ್ಸವದ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮವನ್ನು ಇದೇ ತಾತಯ್ಯನವರ ಸನ್ನಿಧಿಯಲ್ಲಿ ಮಾಡಬೇಕು ಅಂತ ಈಗಾಗಲೇ ಸುಮಾರು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಜನಕ್ಕಾಗುವಷ್ಟು ಒಂದು ಪೆಂಡಾಲನ್ನು ಹಾಕಿದ್ದೀವಿ. ಅದರ ಜೊತೆ ಜೊತೆಯಲ್ಲಿ ಇಲ್ಲಿ ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ತದನಂತರದಲ್ಲಿ ಇವತ್ತು ನಾಳೆ ನಡೆಯತಕ್ಕಂಥ ಕಾರ್ಯಕ್ರಮದಲ್ಲಿ ಇಲ್ಲಿಂದ ರಥ ಹೊರಟು ಬೆಳಗ್ಗೆನೇ ಹೋಗುತ್ತೆ. ಅಲ್ಲಿ ಏನು ವಾಪಸಂದ್ರದ ಮೂಲೆಗಳ ಮೂಲೆಯಿಂದ, ದೇವ ಮೂಲೆಯಿಂದ ಬರ್ತಕ್ಕಂಥ ಪಲ್ಲಕ್ಕಿಗಳು ಎಲ್ಲವನ್ನು ಸುಮಾರು ಐವತ್ತರಿಂದ ಅರವತ್ತು ಪಲ್ಲಕ್ಕಿಗಳನ್ನು ನಾವು ಸಿದ್ಧತೆ ಮಾಡಿದ್ದೀವಿ. ಎಲ್ಲ ಹಳ್ಳಿಗಳಿಂದ, ಹಳ್ಳಿ ಜನ ಇವತ್ತೇನಿದ್ದಾರೆ ಸಮುದಾಯದ ಹಳ್ಳಿಗಳಿಂದ ಉತ್ಸಾಹದಿಂದ ಅವರೇ ತಮ್ಮ ಸ್ವಂತ ಖರ್ಚಿನಿಂದ ಪಲ್ಲಕ್ಕಿಗಳನ್ನು ಮಾಡಿಕೊಂಡು ಇವತ್ತು ಬರ್ತಾ ಇದ್ದಾರೆ ಅನೇಕರು. ಸುಮಾರು ಐವತ್ತರಿಂದ ಅರವತ್ತು ಪಲ್ಲಕ್ಕಿಗಳ ಜೊತೆಯಲ್ಲಿ ರಥದ ಮೆರವಣಿಗೆ ಏನು ವಾಪಸಂದ್ರದಿಂದ ಹೊರಟು ಬಜಾರ್ ರೋಡಿಂದ ಬಿ ಬಿ ರೋಡಲ್ಲಿ ಬಂದು ಮತ್ತೆ ಅಲ್ಲಿಂದ ಗಮ್ಮ ಟೌನ್ ಹಾಲ್ವರೆಗೂ ಬಂದು ಬಜಾರ್ ರೋಡಿಂದ ಗಂಗಮ್ಮನ ಗುಡಿ ಅಂತ ರಸ್ತೆಯಿಂದ ಮತ್ತೆ ಈ ತಾತಯ್ಯನವರ ಸನ್ನಿಧಿಗೆ ಬಂದು ಇಲ್ಲಿ ನಾವು ವೇದಿಕೆ ಕಾರ್ಯಕ್ರಮವನ್ನು ಮಾಡಲಿದ್ದೇವೆ. ಈ ವೇದಿಕೆ ಕಾರ್ಯಕ್ರಮದಲ್ಲಿ ಸರ್ಕಾರದ ಎಲ್ಲ ಅತಿಥಿಗಳು ಮತ್ತು ನಮ್ಮ ಸಮುದಾಯದ ಏನು ಶಾಸಕರಾದಂಥ ಪ್ರದೀಪ್ ಈಶ್ವರ್ರವರು ಮತ್ತು ಜಿಲ್ಲೆಯ ಏನು ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸುಧಾಕರ್ ಅವರು, ಸಂಸದರು ಮತ್ತು ಎಲ್ಲ ಏನು ಪ್ರೋಟೋಕಾಲ್ನಲ್ಲಿ ಬರ್ತಕ್ಕಂಥ ಎಲ್ಲರಿಗೂ ಆಹ್ವಾನ ನೀಡಿದ್ದೀವಿ. ಅದರ ಜೊತೆ ಜೊತೆಯಲ್ಲಿ ಮಾಜಿ ಯಾರ್ಯಾರಿದ್ದರು ಶಾಸಕರುಗಳು, ಅನೇಕ ಸಮುದಾಯದವರು, ಅವ್ರಿಗೂ ಸಹ ನಾವು ನಮ್ಮ ಒಂದು ಆಹ್ವಾನವನ್ನು ನೀಡಿದ್ದೀವಿ. ಮತ್ತು ಇದು ಎಲ್ಲರ ಒಂದು ಕರ್ತವ್ಯ. ಜನಾಂಗದ ಎಲ್ಲ ಮುಖಂಡರು ಮತ್ತು ಎಲ್ಲರೂ ತಮ್ಮ ಸ್ವಚ್ಛ ಸ್ವಇಚ್ಛೆಯಿಂದ ಇಲ್ಲಿ ಪಾಲ್ಗೊಂಡು ಇದನ್ನು ಯಶಸ್ವಿ ಮಾಡಬೇಕು ಅಂತ ನಾನು ಈ ತಾತಯ್ಯನವರ ಸನ್ನಿಧಿಯಲ್ಲಿ ನಾನು ನನ್ನ ಹೃದಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ.